ಬಾಗಲಕೋಟೆಯ ಲೋಕಸಭಾ ಚುನಾವಣೆಗೆ ಇದೇ ಮೇ 7ರಂದು ಬೆಳಗ್ಗೆ 7ರಿಂದ ಸಂಜೆ 6 ಗಂಟೆವರೆಗೆ ಮತದಾನ ನಡೆಯಲಿದ್ದು, ಮತದಾನಕ್ಕೆ ಎಲ್ಲ ರೀತಿಯ ಸಿದ್ಧತೆ ಮಾಡಿಕೊಳ್ಳಲಾಗಿದೆ ಎಂದು ಜಿಲ್ಲಾಧಿಕಾರಿ ಆಗಿರುವಂಥ ಚುನಾವಣಾಧಿಕಾರಿ ಜಾನಕಿ ಕೆಎಂ ತಿಳಿಸಿದ್ದಾರೆ. ಅವರು ಜಿಲ್ಲಾಧಿಕಾರಿಗಳ ಸಭಾಂಗಣದಲ್ಲಿ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡುತ್ತಾ, ಲೋಕಸಭಾ ಚುನಾವಣೆಗೆ ಒಟ್ಟು 18,06,183 ಮತದಾರರು ಇದ್ದು, ಅದಕ್ಕಾಗಿ 1946 ಮತಗಟ್ಟೆಗಳನ್ನು ಸ್ಥಾಪಿಸಲಾಗಿದೆ ಎಂದರು. ಇದರ ಜೊತೆಗೆ ಮತದಾರರಿಗೆ ಪ್ರೋತ್ಸಾಹಿಸುವ ಉದ್ದೇಶದಿಂದ ಮತಕ್ಷೇತ್ರದಲ್ಲಿ 40 ಮಹಿಳಾ ಸಖಿ ಮತಗಟ್ಟೆಗಳು, ತಲಾ ಐದರಂತೆ ವಿಶೇಷ ಚೇತನರ ಹಾಗೂ ಯುವಜನ ನಿರ್ವಹಣೆಯ ಥೀಮ್ ಆಧಾರಿತ ಮತ್ತು ಸಾಂಪ್ರದಾಯಿಕ ಆಧಾರಿತ ಮತಗಟ್ಟೆಗಳನ್ನು ಸ್ಥಾಪಿಸಲಾಗಿದೆ ಎಂದರು. ಹಿರಿಯ ನಾಗರಿಕರಿಗೆ, ವಿಕಲಚೇತನರಿಗೆ ಮತಗಟ್ಟೆಗೆ ತೆರಳಲು ಗ್ರಾಮ ಪಂಚಾಯಿತಿಯ ವಾಹನ ವ್ಯವಸ್ಥೆ ಮಾಡಲಾಗಿದೆ. ಮತದಾರರಿಗೆ ಮತಗಟ್ಟೆಯಲ್ಲಿ ಮಾಹಿತಿ ನೀಡಲು 1726 ಎನ್ಎಸ್ಎಸ್ ವಿದ್ಯಾರ್ಥಿಗಳ ವಾಲಂಟಿಯರಾಗಿ ಕಾರ್ಯನಿರ್ವಹಿಸಲಿದ್ದಾರೆ. ಮತಗಟ್ಟೆಯಲ್ಲಿ ಕುಡಿಯುವ ನೀರು ಪೂರೈಸಲಾಗುತ್ತಿದೆ ಎಂದು ತಿಳಿಸಿದರು.
ಗೊತ್ತಿರುವ ಹಾಗೆ ಈಗ 7ನೇ ತಾರೀಕು, ಬರುವ 7ನೇ ತಾರೀಕು ಬಾಗಲಕೋಟೆ ಲೋಕಸಭಾ ಕ್ಷೇತ್ರಕ್ಕೆ ಚುನಾವಣೆ ಇನ್ನು ನಡೀತಾ ಇದೆ. ಅದಕ್ಕೆ ಭಾರತ ಚುನಾವಣಾ ಆಯೋಗದ ನಿರ್ದೇಶಾನುಸಾರವಾಗಿ ಜಿಲ್ಲಾ ಚುನಾವಣಾಧಿಕಾರಿಗಳ ಕಚೇರಿಯಿಂದ ಎಲ್ಲ ಪೂರ್ವ ಸಿದ್ಧತೆಗಳನ್ನು ಮಾಡಲಾಗಿದೆ. ನಾಳೆ ಬೆಳಗ್ಗೆಯಿಂದ ಏನು ಮತದಾನಕ್ಕೆ ಮತಗಟ್ಟೆಗಳಿಗೆ ತೆರಳುವ ನಮ್ಮ ಪೋಲಿಂಗ್ ಸಿಬ್ಬಂದಿಗಳು 8 ಅಸೆಂಬ್ಲಿ ಕಾನ್ಸ್ಟಿಟ್ಯೂಯೆನ್ಸಿಯಿಂದ, ಅದರ ಜಾಗದ ವಿವರಗಳನ್ನ ನಾನು ನಿಮಗೆ ಕೊಟ್ಟಿದ್ದೀನಿ. ಆ 8 ಕಡೆ ಇದು ಮಸ್ಟರಿಂಗ್ ಪ್ರದೇಶ ಅಂತ ಏನು ಕೊಟ್ಟಿದ್ದೀವಿ, ಅಲ್ಲಿಂದ ತೆರಳಲಿದ್ದಾರೆ. ಅದೇ ಮತ್ತು ಮತದಾನದ ನಂತರ ಕೂಡ ಅದೇ ಜಾಗದಲ್ಲಿ ಡಿಮಸ್ಟ್ರಿಂಗ್ ಆಗುತ್ತೆ. ಡಿಮಸ್ಟ್ರಿಂಗ್ ಆದ ನಂತರ ನಮ್ಮ ಹಾರ್ಟಿಕಲ್ಚರ್ ಯೂನಿವರ್ಸಿಟಿಯಲ್ಲಿ ಸ್ಟ್ರಾಂಗ್ ರೂಮ್ ನಿರ್ಮಾಣ ಮಾಡಿದ್ದೀವಿ. ಅದೇ ರಾತ್ರಿ ಅವರು ಅಸೆಂಬ್ಲಿ ಕಾನ್ಸ್ಟಿಟ್ಯೂಯೆನ್ಸಿಯಿಂದ ಇಲ್ಲಿಗೆ ತಂದು ಹಾರ್ಟಿಕಲ್ಚರ್ ಯೂನಿವರ್ಸಿಟಿಯಲ್ಲಿ ಸ್ಟ್ರಾಂಗ್ ರೂಮ್ನಲ್ಲಿ ನಾವು ಇವಿಎಮ್ಗಳನ್ನು ಮತ್ತು ಇತರೆ ದಾಖಲೆಗಳನ್ನು ಶೇಖರಣೆ ಮಾಡ್ತೀವಿ, ಮುಂದಿನ ಒಂದು ಕೌಂಟಿಂಗ್ ಏನು ನಡೀತದೆ ಅಲ್ಲಿವರೆಗೆ.
ನಮಗೆ.
ಇದೇ ಸಮಯದಲ್ಲಿ ಜಿಲ್ಲಾ ಪಂಚಾಯತಿನ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ Shashidhar Kurer ಮಾತನಾಡಿ, ನೀತಿ ಸಂಹಿತೆ ಉಲ್ಲಂಘನೆಯಡಿ ಜಿಲ್ಲೆಯಲ್ಲಿ ಒಟ್ಟು ಮೂರು ಪ್ರಕರಣಗಳ ಮೇಲೆ ಎಫ್ಐಆರ್ ದಾಖಲು ಮಾಡಲಾಗಿದೆ.
ಹುನಗುಂದು ಒಂದು ಬಾಗಲಕೋಟೆ ಒಂದು ಮತ್ತು BBMP
ಹುನಗುಂದ ಮತಕ್ಷೇತ್ರದಲ್ಲಿ ಎರಡು ಹಾಗೂ ಬಾಗಲಕೋಟೆ ಕ್ಷೇತ್ರದಲ್ಲಿ ಒಂದು ಪ್ರಕರಣ ದಾಖಲಾಗಿವೆ.
ಹುನಗುಂದ ಮತ್ತು ಬೇರೆ ಲೋಕಲ್ ಮಹಿಳಾ 2-3 ಪಾಯಿಂಟ್.
ಸದರಿ ಪ್ರಕರಣಕ್ಕೆ ಸಂಬಂಧಿಸಿದಂತೆ ನೋಟಿಸ್ ನೀಡಿ ವಿವರಣೆ ಕೇಳಲಾಗಿದೆ.
ಹೆಚ್ಚುವರಿಯಾಗಿ ಈಗ 85+ ಮನೆ
ಇಲ್ಲಿವರೆಗೂ 2.44 ಕೋಟಿ ರೂಪಾಯಿಗಳನ್ನು ಜಪ್ತಿ ಮಾಡಲಾಗಿತ್ತು.
ಆದವರು ಸಹ 80 80,
ದಾಖಲಾತಿ ಪೂರೈಸದ ಹಿನ್ನೆಲೆಯಲ್ಲಿ ಹಣವನ್ನು ವಾಪಸ್ ಮಾಡಲಾಗಿದೆ.
ಮತಗಟ್ಟೆಗೆ ಬಂದು ಚಪ್ಪರ
1.07 ಕೋಟಿ ಮೊತ್ತದ ಲಿಕ್ಕರ್ ವಶಕ್ಕೆ ಪಡೆದುಕೊಳ್ಳಲಾಗಿದೆ ಎಂದು ತಿಳಿಸಿದರು.
ಮತ್ತು ಒಂದು ಅಂಗವಿಕಲರು ಅವರು ಮತಗಟ್ಟೆಗೆ ಬರಲಿಕ್ಕೆ ತೊಂದರೆ ಇರ್ಬೋದು ಅಥವಾ PWD voters, ಈ ಮೂರು ಕ್ಯಾಟಗರಿ ಜನರಿಗೆ ನಾವು ಪ್ರತಿ ಗ್ರಾಮ ಪಂಚಾಯತಿಯಲ್ಲಿ ಒಂದೊಂದು ವಾಹನದ ವ್ಯವಸ್ಥೆಯನ್ನು ನಮ್ಮ ಸ್ವೀಪ್ ಕಮಿಟಿಯಿಂದ ನಾವು ಮಾಡಿದ್ವಿ. ಒಂದು ಮಾಡಲಿಕ್ಕೆ ಈಗಾಗಲೇ ಸೂಚನೆ ಕೊಟ್ಟಿದ್ದೀವಿ. ಹೆಚ್ಚುವರಿ ಡಿಮ್ಯಾಂಡ್ ಇತ್ತು, ಅಲ್ಲಿ ಜನ ಜಾಸ್ತಿ ಕರ್ಕೊಂಬರ್ಲಿಕ್ಕೆ ಸಮಸ್ಯೆ ಆಗ್ತದೆ ಅಂದರೆ ಲೋಕಲ್ ಆಗಿ ಮತ್ತು ಹೆಚ್ಚುವರಿಯಾಗಿ ಇನ್ನೊಂದು ಮತ್ತೊಂದು ವಾಹನ ಮಾಡಲಿಕ್ಕೆ ನಮ್ಮ ಎಲ್ಲ PDOಗಳು ಪಂಚಾಯತಿಯವರು ತಿಳಿಸಿದ್ದೀನಿ. ನಗರ ಸ್ಥಳೀಯ ಸಂಸ್ಥೆಗಳವರಿಗೂ ಸಹ ವಾರ್ಡ್ ವೈಸ್ 2 ವಾರ್ಡಿಗೆ ಒಂದರಂತೆ ಅಥವಾ 3 ವಾರ್ಡಿಗೆ ಒಂದರಂತೆ ವಾಹನಗಳ ವ್ಯವಸ್ಥೆ ಮಾಡಲಿಕ್ಕೂ ನಾವು ಲಿಸ್ಟ್ ಮಾಡಿದ್ದೀವಿ. ಅದೇ ಥರ ಅದು ಕ್ರಮನೂ ಆಗಿದೆ. ಎರಡನೇದು, ಮೇಡಮ್ ಈಗಾಗಲೇ ಹೇಳಿದರು, VRW ಮತ್ತು ಅರ್ಬನ್ ರಿಹ್ಯಾಬಿಲಿಟೇಷನ್ ವರ್ಕರ್ಸನ್ನು ನಾವು ತೆಗೆದುಕೊಂಡಿದ್ದೀವಿ ಅಂತೇಳಿ. ಅವ್ರ ಜೊತೆಗೆ NSS ವಾಲಂಟಿಯರ್ಸನ್ನು ಸಹ ನಾವು ತೆಗೆದುಕೊಂಡಿದ್ದೀವಿ. ಸುಮಾರು 1726 ಮತಗಟ್ಟೆಗಳಿಗೆ ಪ್ರತಿ ಒಂದು ಮತಗಟ್ಟೆಗೆ ಒಬ್ಬರಂತೆ ಈಗಾಗಲೇ ಯಾರೆಲ್ಲ ಪದವಿ ಮತ್ತು ಪೋಸ್ಟ್ ಗ್ರ್ಯಾಜುಯೇಷನಲ್ಲಿ ವಿದ್ಯಾರ್ಥಿಗಳಿದ್ದಾರೆ ಅಂಥ ವಿದ್ಯಾರ್ಥಿಗಳನ್ನ ಆಯ್ಕೆ ಮಾಡಿ ಲಿಸ್ಟನ್ನು ತೆಗೆದುಕೊಂಡು 1726 ಮತಗಟ್ಟೆಗಳಿಗೆ NSS ವಾಲಂಟಿಯರ್ನ ನೇಮಕ ಮಾಡಿದ್ದೀವಿ. ಅವರು ಬಂದಂಥ ಮತದಾರರಿಗೆ ಸರದಿ ಸಾಲಲ್ಲಿ ನಿಲ್ಲಿಸೋದು ಮತ್ತು ಅವರಿಗೆ ವೀಲ್ ಚೇರ್ ಏನಾದ್ರು ಇದ್ದರೆ ವೀಲ್ ಚೇರಲ್ಲಿ ಕರ್ಕೊಂಡು ಹೋಗೋದು, ಎಲ್ಲ ರೀತಿಯಾದ ಸಹಕಾರ ಮಾಡಲಿಕ್ಕೆ ಅವರಿಗೆ ಸೂಚನೆಯನ್ನು ಕೊಟ್ಟಿದ್ದೀವಿ.
ಸಮಸ್ತ ಬಾಗಲಕೋಟೆ ಜಿಲ್ಲೆಯ ಜನತೆಗೆ ನನ್ನ ನಮಸ್ಕಾರಗಳು. ಇದೇ ಮೇ 7ರಂದು ಲೋಕಸಭಾ ಚುನಾವಣೆಯ ಮತದಾನ ದಿನಾಂಕವಿದ್ದು, ಪೊಲೀಸ್ ಇಲಾಖೆ ಮತದಾನ ದಿನಾಂಕದಂದು ಒಟ್ಟು 3 SP, 7 DSP, 21 inspector ಮತ್ತು ಒಟ್ಟು 3500 ಸಿಬ್ಬಂದಿಯನ್ನೊಳಗೊಂಡಂತೆ ಅತ್ಯಂತ ಸುಸಜ್ಜಿತವಾದ ನಾವು ಕಾನೂನು ಸುವ್ಯವಸ್ಥೆ ಹಿತದೃಷ್ಟಿಯಿಂದ ಬಂದೋಬಸ್ತನ್ನು ನಾವು ಮಾಡಿಕೊಂಡಿದ್ದೀವಿ. ಯಾವುದೇ ಅಹಿತಕರ ಘಟನೆ ನಡೆದಂತೆ ಮತದಾನ ದಿನಾಂಕದಂದು ಅತ್ಯುತ್ತಮವಾಗಿ ಬಂದೋಬಸ್ತ್ ಕಾರ್ಯವನ್ನು ಮಾಡಲಾಗುವುದು.